ರಾಯಚೂರು ಜಿಲ್ಲೆಯ ಮಸ್ಕಿ ಪೊಲೀಸ್ ಇಲಾಖೆಯಿಂದ ಸಾರ್ವಜನಿಕರಿಗೆ ಹೆಲ್ಮೆಟ್ ಜಾಗೃತಿ ಮೂಡಿಸುವ ಕಾರ್ಯ ಸಾಯಂಕಾಲ ನಡೆಯಿತು. ರಾಯಚೂರು ಎಸ್ಪಿ ಪುಟ್ಟ ಮಾದಯ್ಯ ಮಹಾನಿರ್ದೇಶಕರು ಇವರ ಆದೇಶದ ಮೇರೆಗೆ ಮಸ್ಕಿ ಸಿಪಿಐ ಹಾಗೂ ಪಿಎಸ್ಐ ಮುದ್ದುರಂಗಯ್ಯ ಪ್ರಮುಖ ಬೀದಿಗಳಲ್ಲಿ ಸಾರ್ವಜನಿಕರನ್ನ ಉದ್ದೇಶಿಸಿ ಜಾಗೃತಿ ಮೂಡಿಸುವ ಕಾರ್ಯವನ್ನ ನಡೆಸಿದ್ರು. ಪಿಎಸ್ಐ ಅಧಿಕಾರಿ ಮುದ್ದುರಂಗಯ್ಯ, ಪ್ರತಿಯೊಬ್ಬರು ಹೆಲ್ಮೆಟ್ ಧರಿಸಬೇಕು, ನಿಮ್ಮ ಜೀವ ನಿಮ್ಮ ಕೈಯಲ್ಲಿದೆ, ಸಾಯಂಕಾಲದವರೆಗೆ ನಿಮಗೆ ಸಮಯವಿರುತ್ತದೆ, ಯಾರು ಹೆಲ್ಮೆಟ್ ಧರಿಸುವುದಿಲ್ಲ ಅಂತವರಿಗೆ ಐನೂರು ರೂಪಾಯಿ ದಂಡ ಹಾಕಲಾಗುವುದೆಂದು ಎಚ್ಚರಿಕೆ ನೀಡಿ ಗಂಟೆಯನ್ನ ತಿಳಿಸಿದರು. ವರದಿ ವಿರೂಪಾಕ್ಷಯ್ಯ ಸ್ವಾಮಿ ಸಾಲಿಮಠ, ಅಂತರಗಂಗೆ, prajapower Tv, ಮಸ್ಕಿ.
ನೀವು ಹೆಲ್ಮೆಟ್ ಧರಿಸಿ ನಿಮ್ಮ ಜೀವ ಉಳಿಸ್ಕೊಳ್ಳೋದಲ್ಲದೆ ನಿಮ್ಮ ಕುಟುಂಬಕ್ಕೂ ಕೂಡ ಆಧಾರ ಆಗ್ತದೆ, ಸಹಕಾರ ಆಗ್ತದೆ ಅಂತೇಳಿ ನಾವು ಈ ಸಂದರ್ಭದಲ್ಲಿ ಹೇಳ್ತೀವಿ. ಎಲ್ಲರೂ ಕೂಡ ಹೆಲ್ಮೆಟ್ ಧರಿಸ್ಬೇಕು. ಧರಿಸದೇ ಇದ್ದಲ್ಲಿ ಸಾಯಂಕಾಲದಿಂದ ನಾವು ದಂಡ ವಿಧಿಸ್ತೀವಿ. ಧನ್ಯವಾದಗಳು.